ದೋಸ್ತರ, ಸಾವಿರಾರು ವರ್ಷಗಳ ಮೊದಲು ಈ ಭೂಮಿಯಲ್ಲಿ ವಿವಿಧ ರೀತಿಯ ಕಲ್ಲು ಮಣ್ಣುಗಳು ಸೃಷ್ಟಿಯಾದವು. ಅಂತ ಸೃಷ್ಟಿಯಲ್ಲಿ ಉತ್ಪತ್ತಿಯಾಗಿತ್ತು ಆ ಕಲ್ಲು. ಆ ಕಲ್ಲಿನಲ್ಲಿ ಎಂಥ ಶಿಲ್ಪಕಲೆಯನ್ನು ತೋರಿಸ್ಯಾರ ಅಂದ್ರೆ ಅದನ್ನ ಹೋಲಿಸುವುದಕ್ಕೆ ಮತ್ತೊಂದು ಉದಾಹರಣೆನೇ ಇಲ್ಲ. ಕೈಲಾಸನಾಥ ಮಂದಿರ ಜಗತ್ತಿನ ಮನುಷ್ಯ ನಿರ್ಮಿತ ಆಶ್ಚರ್ಯಕರವಾದ ರಚನೆ. ಈ ದೇವಾಲಯವನ್ನು ನೋಡಿದವರೆಲ್ಲರೂ ಹೈರಾಣಾಗುವುದು ಖಂಡಿತ. ಮತ್ತೆ ಇದು ಭಾರತದ ದೊಡ್ಡ ಆಶ್ಚರ್ಯಗಳಲ್ಲಿ ಒಂದು. ಇಂದಿನ ಪೀಳಿಗೆಯ ಜನ ಇದನ್ನು ರಚಿಸಿದ ಜನರ ಕೌಶಲ್ಯ ಆವಿಷ್ಕಾರವನ್ನು ನೋಡಿ ಬೆಕ್ಕಸ ಬೆರಗಾಗತ್ತಾರ. ಬರ್ರಿ, ಇವತ್ತು ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ ಎಲ್ಲೋರಾದ ಕೈಲಾಸ ದೇವಾಲಯದ ಬಗ್ಗೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಈ ಕೈಲಾಸನಾಥ ದೇವಾಲಯ ನಿರ್ಮಾಣ ಆಗಿದ್ದು 8ನೇ ಶತಮಾನದಲ್ಲಿ. ಕನ್ನಡ ನಾಡಿನ ರಾಷ್ಟ್ರಕೂಟ ಅರಸರು ಇದನ್ನ ನಿರ್ಮಾಣ ಮಾಡಿದರು. ಸತತ 100 ವರ್ಷಗಳ ಕಾಲ ಈ ದೇವಾಲಯ ಕಾರ್ಯ ನಡೆದಿತ್ತು. ಎಲ್ಲ ಕಾರ್ಯಗಳನ್ನ ಮುಗಿಸಿ ಕೊನೆಗೆ ಅಲ್ಲಿ ದೇವಾಲಯ ತಲೆ ಎತ್ತಿ ನಿಂತಿತ್ತು. ಎಲ್ಲೋರಾದ ಅತಿ ಆಶ್ಚರ್ಯಕರವಾದ ಕೈಲಾಸ ಮಂದಿರದ ಕಲ್ಲಿನಲ್ಲಿ ಕೆತ್ತಿ ತೆಗೆದದ್ದು 2 ಲಕ್ಷ ಟನ್ ಕಲ್ಲನ್ನ. ಹೀಗಾಗಿಯೇ ಇದು ಜಗತ್ತಿನ ಅತ್ಯಂತ ವಿಶೇಷ ಶಿಲ್ಪರಚನೆ ಅನಿಸಿಕೊಂಡೈತಿ. ಈ ಮಂದಿರ ಪೂರ್ವದಿಂದ ಪಶ್ಚಿಮಕ್ಕ 300 ಅಡಿ ಉದ್ದ ಐತಿ. ಉತ್ತರ ಮತ್ತು ದಕ್ಷಿಣಕ್ಕ 175 ಅಡಿ ಉದ್ದ ಐತಿ. ಮಂದಿರದ ಮಧ್ಯಭಾಗದೊಳಗ ಮುಖ್ಯ ಸಭಾಂಗಣದ ಅಳತೆ 62 ಅಡಿ ಅಗಲ, 70 ಅಡಿ ಉದ್ದ ಐತಿ. ದೇವಾಲಯದ ಶಿಖರ 96 ಅಡಿ ಉದ್ದ ಐತಿ. ಈ ದೇವಾಲಯದ ಪ್ರವೇಶ ದ್ವಾರದಲ್ಲಿ 70 ಫೀಟ್ ಅಳತೆಯ 2 ವಿಶಾಲವಾದ ಸ್ತಂಭಗಳದಾವು. ಮುಖ್ಯ ಸಭೆಯ ಕಕ್ಷೆಯ ಒಳಗಡೆ ವಿಶಾಲವಾದ ಅತ್ಯಂತ ಅಲಂಕೃತಗೊಂಡ ಸ್ತಂಭ ಒಂದೈತಿ. ಅದರ ವಿಶಾಲತೆಯನ್ನು ನೋಡಿದ್ರೆ ಬೆರಗಾಗುವುದು ಖಂಡಿತ. ದೇವಾಲಯದ ಗರ್ಭಗೃಹದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗೈತಿ. ದೋಸ್ತರ, ಮನೆ ಮತ್ತು ಮಂದಿರ ನಿರ್ಮಾಣ ಮಾಡ್ಬೇಕಾದ್ರ ಆಯಾ ಅಳತೆವನ್ನು ನೋಡುತ್ತೇವಲ್ಲ, ಹಾಗೆ ಇದರ ಆಯಾ ಅಳತೆಯನ್ನು ನೋಡಿದ್ರೆ ಇದನ್ನ ನಿರ್ಮಾಣ ಮಾಡಿದವರ ಬುದ್ಧಿಶಕ್ತಿ ಎಷ್ಟಿತ್ತು ಅನ್ನುವುದನ್ನ ಅಂದಾಜಿಸಬಹುದು. ಇಂದಿನ ಜಗತ್ತಿನಲ್ಲಿ ಡಿಜಿಟಲ್ ಮಾಧ್ಯಮವನ್ನು ಹೊಂದಿದ್ರೂ ಮಾಡಲಾಗದ ಆ ಶಿಲ್ಪಕಲೆಯನ್ನು ಅವರು ಹೇಗೆ ಮಾಡಿದರು ಅಂದಾಜಿಸಬಹುದು ಅಷ್ಟ, ಸ್ಪಷ್ಟ ಕಲ್ಪನೆ ಬರೋದಿಲ್ಲ. ಆದರೆ ಭೂಮಿಯಲ್ಲಿದ್ದ ಒಂದೇ ಒಂದು ಕಲ್ಲಿನಲ್ಲಿ ಇಂತಹ ಕೆತ್ತನೆಯನ್ನು ಅವರು ಹೇಗೆ ಮಾಡಿದರು? ಈ ಮಂದಿರ ನಿರ್ಮಾಣಕ್ಕಾಗಿ ಒಂದೇ ಒಂದು ಕಲ್ಲನ್ನ ಬೇರೆ ಸ್ಥಳದಿಂದ ತಂದಿಲ್ಲ. ವಾಸ್ತವದಲ್ಲಿ ಈ ಮಂದಿರವನ್ನ ಬೇರೆ ಮಂದಿರಗಳ ವಿರುದ್ಧ ಟೆಕ್ನಾಲಜಿ ಮುಖಾಂತರ ರಚಿಸಲಾಗೈತಿ. ಅಂದ್ರೆ ಒಂದೇ ಕಲ್ಲಿನಲ್ಲಿ ಅದು ಇರುವ ಜಾಗದಲ್ಲೇ ಈ ಮಂದಿರವನ್ನ ಕೆತ್ತ್ಯಾರ. 1200 ವರ್ಷಗಳ ಮೊದಲು ಈ ಮಂದಿರವನ್ನ ನಿರ್ಮಾಣ ಮಾಡಲಾಗಿತ್ತಂತ. ಮತ್ತು ಈ ಶಿಲ್ಪರಚನೆಯನ್ನು ಮಾಡಿದವರು ಕೇವಲ ಮಂದಿರವನ್ನ ನಿರ್ಮಾಣ ಮಾಡಿಲ್ಲ, ಬದಲಿಗೆ ಪ್ರತಿಯೊಂದು ಕಡೆಗೂ ಮೂರ್ತಿಗಳನ್ನ ಕೆತ್ತ್ಯಾರ.
ಶಿವ ತನ್ನ ಅನೇಕ ರೂಪಗಳೊಂದಿಗೆ ಮತ್ತು ದೇವಿ ದಾನವ, ಮಹಾಭಾರತ, ರಾಮಾಯಣ, ಭಗವತ್ ಪುರಾಣದ ದೃಷ್ಟಿ ಮತ್ತು ಭವ್ಯ ಭಿತ್ತಿಚಿತ್ರಗಳ ಅವಶೇಷಗಳದಾವ. ಕೈಲಾಸ ಮಂದಿರದಲ್ಲಿ ಬೇರೆ ಬೇರೆ ದೇವದೇವತೆಗಳ ಮೂರ್ತಿಗಳನ್ನ ಕಾಣಬಹುದು. ಮಂದಿರದ ದಕ್ಷಿಣ ಭಾಗದಲ್ಲಿ ಶಿವನಿಗೆ ಮೀಸಲಿರಿಸಿದ್ರ ಮತ್ತು ಉತ್ತರದಲ್ಲಿ ಭಗವಾನ್ ವಿಷ್ಣು ರಾರಾಜಿಸ್ತಿರ್ತಾನ. ಈ ಕೈಲಾಸ ಮಂದಿರ ತನ್ನಲ್ಲಿರುವ ಆಶ್ಚರ್ಯವನ್ನು ತೋರಿಸಿ ನಮ್ಮಲ್ಲಿ ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಕ್ತೈತಿ. ನಿರ್ಮಾಣಕರ್ತರು ಅವರು ಅದನ್ನು ಹೇಗೆ ಕೆತ್ತಿದ್ರು ನಾವು ಕೇವಲ ಅಂದಾಜು ಮಾಡಬಹುದು, ಆದರೆ ನಿಶ್ಚಿತ ಉತ್ತರ ಇಲ್ಲ. ನಿರ್ಮಿಸಿದವರು ಯಾವ ಕಲ್ಲನ್ನು ಆಯ್ಕೆ ಮಾಡಿಕೊಂಡಿದ್ದರೂ ಅದು ವಿಶಾಲವಾದ ಒಂದೇ ಕಲ್ಲು. ಅವರ ಪ್ರತಿಭೆ ಅಷ್ಟು ಜಟಿಲವಾದ ವಾಸ್ತುಶಿಲ್ಪವನ್ನು ಸ್ವಲ್ಪ ಸ್ವಲ್ಪ ಕಲ್ಲನ್ನು ಕೆತ್ತುತ್ತಾ ಕೆಳಗಡೆ ಬಂದಿರುವುದನ್ನು ಮೆಚ್ಚಲೇಬೇಕು. ಇಷ್ಟೇ ಕಲ್ಲನ್ನು ಕೆತ್ತಿ ಹೊರತೆಗೆದ್ರು ಅಂತ ಹೇಳಲಾಗುವುದಿಲ್ಲ, ಆದರೆ 2 ಲಕ್ಷ ಟನ್ ಕಲ್ಲನ್ನ ಹೊರತೆಗೆದಿರ್ಬೋದು ಅಂತ ಅಂದಾಜಿಸಲಾಗ್ತತಿ. ಇನ್ನೊಂದು ಸಂಗತಿ ಏನು ಅಂದ್ರೆ, ಇಲ್ಲಿ ಕೆತ್ತಿ ತೆಗೆದ ಕಲ್ಲನ್ನ ಎಲ್ಲಿಗೆ ಸಾಗಿಸಲಾಯಿತು ಅನ್ನುವುದು ಇನ್ನೂ ರಹಸ್ಯವಾಗಿಯೇ ಉಳಿದೈತಿ. ಒಂದು ಕಾಲದಲ್ಲಿ ಈ ದೇವಸ್ಥಾನವನ್ನು ಒಡೆದು ಹಾಳು ಮಾಡುವುದಕ್ಕೆ ಸಾಕಷ್ಟು ಜನ ಪ್ರಯತ್ನ ಪಟ್ಟಿರುವುದನ್ನ ನಾವಿಲ್ಲಿ ನೋಡಬಹುದು. ಆದರೆ ಈಗಿನ ಪಾಶ್ಚಿಮಾತ್ಯರು ಈ ದೇವಸ್ಥಾನವನ್ನ ಏಲಿಯನ್ಗಳು ನಿರ್ಮಾಣ ಮಾಡಿರ್ಬೋದು ಅಂತ ಸುದ್ದಿಯನ್ನು ಹಬ್ಸತ್ತಾರ. ಇಲ್ಲಿ ಕೇವಲ ಕೈಲಾಸನಾಥ ದೇವಾಲಯ ಅಷ್ಟೇ ಅಲ್ಲ, ಬೇರೆ 34 ಗುಹಾಂತರ ದೇವಾಲಯಗಳದಾವು. ಜೈನ, ಬೌದ್ಧ ಮತ್ತು ಶಿವನನ್ನ ಈ ಗುಹೆಗಳು ಪ್ರತಿನಿಧಿಸ್ತಾವು. ಹುಡುಕಿ ಹೊರಟ್ರೆ ನಮ್ಮ ದೇವಾಲಯಗಳಲ್ಲಿ ಸಾಕಷ್ಟು ಆಶ್ಚರ್ಯಗಳನ್ನ ನಾವು ನೋಡ್ಬೋದು. ಇದಕ್ಕೆ ಸಾಕ್ಷಿ ಇಷ್ಟೊಂದು ಪ್ರಮಾಣದಲ್ಲಿ ಕಲ್ಲನ್ನು ಕೆತ್ತಿ ನಿರ್ಮಿಸಿರುವ ಈ ಎಲ್ಲರಾದ ಶಿವನ ಕೈಲಾಸ ಮಂದಿರ. ದೋಸ್ತರ, ಮುಂದಿನ ವಿಡಿಯೋದಲ್ಲಿ ಬೇರೊಂದು ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.